Hello everyone, welcome back to my YouTube channel. So ಇವತ್ತಿನ ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿಂದ ಗೊತ್ತಾಗಿರುತ್ತೆ. ಎಸ್, ಇವತ್ತು ರಕ್ಷಾಬಂಧನ್. ಸೊ ನಮ್ಮ ಅಣ್ಣಂಗೆ ರಕ್ಷಾಬಂಧನ್ಗೆ ರಾಖಿ ಕಟ್ಟೋಕ್ಕೆ ಅಂತ ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ರೆಡಿ ಆಗಿದ್ದೀನಿ, ಈಗ ಹೊರಡಬೇಕು. ನಮ್ಮಣ್ಣ ಯಾರು, ಏನು, ನಮ್ಮಿಬ್ಬರು ಬಾಂಡಿಂಗ್ ಬಗ್ಗೆ ಎಲ್ಲ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಜೊತೆ ಎಲ್ಲ. So keep watching.
ಇವಾಗ ನಾವು ನಮ್ಮ ಮನೆ ರೀಚ್ ಆಗಿದ್ದೀವಿ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸಿ, ಸೊ ನಮ್ಮ ಅಣ್ಣಂಗೆ ರಾಖಿ ಕಟ್ಟೋಣ ಅಂದ್ಬಿಟ್ಟು ನಾನು ನಮ್ಮ ಮನೆಗೆ ಬಂದಿದ್ದೀನಿ ಇವಾಗ. ಸೊ ಮೊದಲಿಗೆ ನಾನು ಇಲ್ಲಿ ರಾಖಿ ಕಟ್ಟೋಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಮುಂಚೆನೂ ಅಷ್ಟೇ, ನಾನು ಊರಲ್ಲಿ ಇರ್ತಿರಲಿಲ್ಲ. ಸೊ ರಕ್ಷಾಬಂಧನ್ ಇದ್ದಾಗ ಲೀವ್ ಇದ್ದಿದ್ದರೆ ಆ ದಿನವೇ ಬರ್ತಿದ್ದೆ, ಇಲ್ಲ ಅಂದರೆ ನಾನು ಲೀವ್ ಇದ್ದಾಗ ಬಂದು ರಾಖಿ ಕಟ್ತಾಯಿದ್ದೆ. ನಾನು ಯಾವ ವರ್ಷವೂ ಮಿಸ್ ಮಾಡ್ತಾ ಇರಲಿಲ್ಲ. ಮೊದಲು ನಾವು ಸ್ಟಡಿ ಪರ್ಪಸ್ಗೆ, ಜಾಬ್ಗೆಗೋಸ್ಕರ ಎಲ್ಲ ನಾವು ಊರಲ್ಲಿ ಜಾಸ್ತಿ ಇರ್ತಿರಲಿಲ್ಲ. ಸೊ ನಾನು ಬ್ಯಾಂಗ್ಳೂರಲ್ಲಿ ಸ್ಟೇ ಮಾಡ್ತಿದ್ದೆ, ಅವನು ಅಷ್ಟೇ ಹೊರ್ಗಡೆ ಮೈಸೂರಲ್ಲಿ ಸ್ಟೇ ಮಾಡ್ತಿದ್ದ. ಸೊ ನಾವು ಫ್ರೀಯಾಗಿ ಊರಿಗೆ ಬಂದಾಗ ನಾನು ರಾಖಿ ಕಟ್ಟಿ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಸೊ ಇವಾಗ ಹತ್ರನೇ ಇದ್ದೀನಿ. ಸೊ ನಾನು ನಮ್ಮ ಮನೆಯಿಂದ ಹಸ್ಬೆಂಡ್ ಮನೆ ಸ್ವಲ್ಪ ನಿಯರ್ ಬೈಯೇ ಇರೋದ್ರಿಂದ ಸೊ ಹೋಗಿ ಬರೋಕ್ಕೆ ಈಸಿ ಆಗುತ್ತೆ. ಸೊ ಇವತ್ತು ರಕ್ಷಾಬಂಧನ್ ದಿನವೇ ಬಂದು ನಾನು ರಾಖಿ ಕಟ್ತಾಯಿದ್ದೀನಿ. ಸೊ ಇಲ್ಲಿ ಅದರ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಮತ್ತು ಅವನಿಗೇನಾದರೂ ಗಿಫ್ಟ್ಸ್ ಕೊಡೋಣ ಅಂದ್ಬಿಟ್ಟು, ನನಗೆ ಗಿಫ್ಟ್ ಕೊಡೋದಂದರೆ ತುಂಬ ಇಷ್ಟ. ನಾನು ಅವನಿಗೆ ಗಿಫ್ಟ್ ಕೊಡೋದು ನಾನು ಯಾವತ್ತೂ ನಿಲ್ಲಿಸಿಲ್ಲ. ನಾನು ಯಾಕೋ ಅವನಿಗೆ ಜಾಸ್ತಿ ಗಿಫ್ಟ್ ಕೊಡೋದಂದರೆ ಅವನು ಅವನಿಗೋಸ್ಕರ ಏನೂ ತೊಗೊಳ್ಳೋದೇ ಇಲ್ಲ. ಏನಾದ್ರು ತೊಗೊಳ್ಳೋ ಅಂದರೆ ಬೇಡ ಬಿಡು, ಇದೆ ಇದೆಲ್ಲ ಹಳೆಯದೇ ಹಾಕ್ಕೊತೀನಿ ಅನ್ನೋ ಥರ ಇರ್ತಾನೆ. ಸೊ ನನಗೆ ಅವ್ನಿಗೆ ಏನಾದ್ರು ಕೊಡಿಸ್ಬೇಕಂತ ಇಷ್ಟ ಆಗುತ್ತೆ. ನೋ ನನಗೆ ಇಷ್ಟು ದಿನದಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೊಡಿಸಿದ್ದೀನಿ. ತುಂಬ ಲೈಕ್ ಹೈ ಕಾಸ್ಟ್ ಇರೋದು ಕೊಡಿಸಿಲ್ಲ ಅಂದರೂ ನನ್ನ ಕೈಲಿ ಎಷ್ಟು ಅಫೋರ್ಡಬಲ್ ಆಗುತ್ತೆ ಅದನ್ನು ನಾನು ಕೊಡಿಸಿದ್ದೀನಿ. ಹೋಪ್ ಅವ್ನು ಖುಷಿ ಪಡ್ತಾನೆ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾನು ಯಾವತ್ತು ಏನು ಕೊಟ್ಟರು ಅವನು ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾನೆ. ಯಾವುದೂ ಚೆನ್ನಾಗಿಲ್ಲ ಇದು, ನೀನು ಯಾಕೆ ತಂದೆ ಅಂತ ಹೇಳಲ್ಲ. ಮತ್ತು ನಮ್ಮ ಮನೇಲಿ ಈ ಥರ ಗಿಫ್ಟ್ ಕೊಡಿಸೋದೆಲ್ಲ ಸ್ವಲ್ಪ ನಾನೇ ಆ ಥರ ಅಭ್ಯಾಸ ಮಾಡ್ಕೊಂಡಿರೋದು. ಸೊ ಇವ್ರಿಗೆಲ್ಲ ಲೈಕ್ ಕ್ಯಾಶುವಲಿ ಕೊಡ್ತಾರೆ, ಬಟ್ ಇವ್ರಿಗೆ ಪ್ಲ್ಯಾನ್ ಮಾಡಿ ಇಂಥದ್ದೇ ಕೊಡಬೇಕು ಅಂತೆಲ್ಲ ಅಷ್ಟು ಐಡಿಯಾ ಇರಲ್ಲ. ಸೊ ನಮ್ಮಣ್ಣ ಯೂಶ್ವಲಿ ದುಡ್ಡೇ ಕೊಟ್ಬಿಡ್ತಾನೆ, ನಿನಗೇನು ಇಷ್ಟ ಅದು ತಗೋ ಅಂತ. ಬಟ್ ನನಗೆ ಅವ್ರಿಗೇನು ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಅದನ್ನು ಕೊಡೋಕ್ಕೆ ಇಷ್ಟ ಆಗುತ್ತೆ. ಸೊ ಇವಾಗ ನಾನು ಇಲ್ಲಿ ಆರತಿ ಬೆಲ್ಲ ಬೆಳಗಿ ಸ್ವೀಟೆಲ್ಲ ತಿನ್ನಿಸಿ ಅವನಿಗೆ ರಾಖಿ ಕಟ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ಸ್ವೀಟ್ ಬರುವಾಗ ತರೋದು ಮರ್ತೋದೆ. ಸೊ ನಮ್ಮಮ್ಮ ಇಲ್ಲೇ ಪಕ್ಕದ ಅಂಗಡೀಲಿ ಒಂದು ಕೊಬ್ಬರಿ ಮಿಠಾಯಿ ತಂದು ಕೊಟ್ಟರು. ನಾವು ದೊಡ್ಡವರಾಗ್ತಾ ಆಗ್ತಾ ಈ ಫ್ಯಾನ್ಸಿ ವರ್ಲ್ಡಲ್ಲಿ ಚಿಕ್ಕ ಚಿಕ್ಕ ಖುಷಿನ ಮರ್ತ್ಬಿಡ್ತೀವಿ, ಚಿಕ್ಕ ವಯಸ್ಸಲ್ಲಿ ತಿಂದಿರೋದೆಲ್ಲ. ಆ ಸ್ವೀಟು ಈಗ ನನಗೆ ಆ ಮೆಮೊರಿ ರೀಕಾಲ್ ಮಾಡ್ತು. ಮತ್ತು ಇಲ್ಲಿ ನಮ್ಮ ಅಣ್ಣನಿಗೆ ನಾನು ಗಿಫ್ಟ್ ತಂದಿರೋದೆಲ್ಲ ಕೊಡ್ತಾಯಿದ್ದೀನಿ. ಮತ್ತು ಅವನಿಗೂ ಎಲ್ಲ ನೀಟಾಗಿ ನೋಡು, ನಿಂಗೆ ಇಷ್ಟ ಆಯಿತಾ ಅಂತ ಒಂದೊಂದೇ ತೆಗೆಸಿ ರಿವ್ಯೂ ಕೊಡಿಸ್ತಾ ಇದ್ದೀನಿ. ಸೊ ಅವನಿಗೆ ಮಾತಾಡೋಕ್ಕೆ ಸ್ವಲ್ಪ ಶೈ ನೇಚರು ವೀಡಿಯೋಗೆಲ್ಲ. ಸೊ ವಾಯ್ಸೆಲ್ಲ ಮ್ಯೂಟ್ ಮಾಡಿದ್ದೀನಿ. ಸೊ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವ್ನು ನೋಡಿ ಇಷ್ಟಪಡ್ತಾ ಇದ್ದಾನೆ. ನಾನು ಹೇಳಿಲ್ವ, ಅವ್ನು ಯಾವುದೇ ತಂದು ಕೊಟ್ಟರು ಅವ್ನು ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಅವನು ಹಾಕ್ಕೊತಾನೆ, ಖುಷಿ ಪಡ್ತಾನೆ. ಹೀಗೆ ಎಲ್ಲ ಚೆಕ್ ಮಾಡಿ ಒಂದು ಕಡೆ ಇಡ್ತಾ ಇದ್ದಾನೆ. ನೆಕ್ಸ್ಟು ಈಗ ನಾನು ಗಿಫ್ಟ್ಸ್ ಕೊಟ್ಟಿದ್ದಾಯಿತು. ನೆಕ್ಸ್ಟು ಅವನು ನನಗೆ ಏನು ಕೊಡ್ತಾನೆ ಅಂತ ನೋಡೋಣ. ಯೂಶ್ವಲಿ ಅವನು ಏನು ತಂದಿರಲ್ಲ, ನನಗೆ ಗೊತ್ತು. ಆ್ಯಂಡ್ ನಾನು ಅಷ್ಟೇ ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಅಂಥದ್ದೇ ಕೊಡಲಿ ಇಂಥದ್ದೇ ಕೊಡಲಿ ಅಂತ. ಸೊ ಇವಾಗ ಸುಮ್ಮನೆ ಕಾಸು ಕೊಡು ಅಂತ ಕೇಳಿದೆ, ತರಕ್ಕೆ ಹೋಗಿದ್ದಾನೆ, ನೋಡೋಣ ಏನು ಕೊಡ್ತಾನೆ ಅಂತ. ಸುಮ್ಮನೆ ಇಲ್ಲಿ ತಮಾಷೆಗೆ ಒಂದಷ್ಟು ನೋಟೆ ತಂದು ಕೊಟ್ಬಿಟ್ಟ. ಆ್ಯಕ್ಚುಲಿ ರಿಯಲಾಗಿ ನಾನು ಅಷ್ಟು ಈಸ್ಕೊಂಡಿಲ್ಲ, because ಅವನಿಗೆ ಜಾಸ್ತಿ ನೆಸೆಸಿಟಿ ಇದೆ.
ಈಗ ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಯ್ ಮಾಡು.
ಹಾಯ್.
ಈಗ ನಾನು ರಕ್ಷಾ ಬಂಧನ್ಗೆ ಮನೆಗೆ ಬಂದು ರಾಖಿ ಕಟ್ತೆ.
ಹ್ಞೂ ಹಾಂ
ಮೊದಲು ಬೆಂಗಳೂರಿಂದ ಬರ್ತಾ ಇದ್ದೆ, ಇವಾಗ ಹಸ್ಬೆಂಡ್ ಮನೆಯಿಂದ ಬಂದು ನಿಂಗೆ ರಾಖಿ ಕಟ್ಟಿದ್ದೀನಿ.
ಹ್ಞೂ
ನಿನ್ಗೇನು ಅನ್ನಿಸ್ತು?
ತುಂಬ ಖುಷಿ ಆಯಿತು. ಹ್ಞೂ
ಆಮೇಲೆ ನೀನು ನಾನೇನಾದ್ರು ಗಿಫ್ಟ್ ತರ್ತೀನಿ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದ?
ಒಂದು ಶರ್ಟ್ ತರ್ತೀನಿ ಅಂದ್ಕೊಂಡಿದ್ದೆ, ಎರಡು ಎಕ್ಸ್ಟ್ರಾ ತಂದಿದ್ಯಾ. ಹಾಂ, ಖುಷಿ ಆಯಿತು.
ಈಗ ಖುಷಿ ಆಯ್ತಾ? ಮತ್ತೆ ಇನ್ನೇನಾದ್ರು ಹೇಳ್ತೀಯಾ?
ಇನ್ನೇನು ಹೇಳಿ, ಚೆನ್ನಾಗಿರು ಅಷ್ಟೇ. ಹ್ಞೂ.
ಅಷ್ಟೇ ಗೈಸ್, ಬಾಯ್.
ಫೈನಲಿ ನಮ್ಮಣ್ಣ ಮಾತಾಡ್ದ ನನ್ನ ವೀಡಿಯೋಗೆ. ನಾನು ಹಾಗೆ ಹೇಳ್ದಂಗೆ ಅವನಿಗೆ ತುಂಬ ಸ್ವಲ್ಪ ಶೈ ನೇಚರು, ಅಂದರೆ ಪರಿಚಯ ಆದರೆ ಚೆನ್ನಾಗಿ ಮಾತಾಡ್ತಾನೆ, ಬಟ್ ಈ ವಿಡಿಯೋಗಳಿಗೆ ಮತ್ತು ಸ್ವಲ್ಪ ಎಕ್ಸ್ಪ್ರೆಸಿವ್ ಇಲ್ಲ. ಸೊ ಹೀಗೆ ಸಿಂಪಲಾಗಿ ಮುಗೀತು ನಮ್ಮ ರಕ್ಷಾಬಂಧನ್ ಸೆಲೆಬ್ರೇಷನ್. ಇದೇನು ರಕ್ಷಾಬಂಧನ್ ದಿನನೇ ಏನು ಸೆಲೆಬ್ರೇಟ್ ಮಾಡಬೇಕಂತ ಇಲ್ಲ. ಸೊ ಡಿಯರ್ ಆಲ್ ಬ್ರದರ್ಸ್, ನಿಮ್ಮ ತಂಗಿಯರನ್ನ ಪ್ರೊಟೆಕ್ಟ್ ಮಾಡಿ. ಸೊ ಕಷ್ಟ ಸುಖ ವಿಚಾರಿಸಿ ಅವ್ರನ್ನ ಖುಷಿಯಾಗಿ ನೋಡ್ಕೊಳ್ಳಿ. ನಮ್ಮ ಅಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ಅವನು ನಾನು ತುಂಬ ಖುಷಿಯಾಗಿ ನೋಡ್ಕೊತಾನೆ. ಮತ್ತು ಇಬ್ರಿಗೂ ಅಷ್ಟೇ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ಅನ್ನೋದಿದೆ. ಸೊ ನಾನು ಹೇಳೋ ಒಂದು ಕೆಲವು ವಿಷಯಗಳನ್ನ ಅವನು ಕೇಳ್ತಾನೆ. ಸೊ ಅವನು ಹೇಳೋ ಒಂದಷ್ಟು ಒಳ್ಳೆಯ ವಿಷಯಗಳನ್ನ ನಾನು ಕೇಳ್ತೀನಿ. ಸೊ ಈ ಥರ ನಾವಿಬ್ಬರು ಒಂಥರ ಬೆಸ್ಟ್ ಫ್ರೆಂಡ್ಸ್ ಥರನೇ ಇರ್ಬೋದು. ಆಲ್ಮೋಸ್ಟ್ ನಾವು ಎಲ್ಲ ವಿಷಯಗಳನ್ನೂ ಶೇರ್ ಮಾಡ್ಕೊತೀವಿ. ಸೊ ನನಗೆ ಒಂದು ಬ್ಯೂಟಿಫುಲ್ ಬಾಂಡ್ ಅನ್ಸೋದೇ ಬ್ರದರ್ ಆ್ಯಂಡ್ ಸಿಸ್ಟರ್ ಬಾಂಡ್, ಅಣ್ಣ ತಂಗಿ ಬಾಂಡ್. ಮತ್ತು ಚಿಕ್ಕ ವಯಸ್ಸಲ್ಲಿ ನಾವು ಅಣ್ಣ ತಂಗಿ ಪಿಕ್ಚರ್ ಶಿವರಾಜ್ ಕುಮಾರ್ ಸರ್ ಅವ್ರದ್ದು ನೋಡಬೇಕಾದ್ರೆ ನಮ್ಮ ಅಣ್ಣ ಯಾವಾಗಲೂ ರೇಗಿಸ್ತಾ ಇದ್ದ, ನೋಡು ನೋಡು ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ ಅಂತ. ಸೊ ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ನೆನಪಾಗುತ್ತೆ. ಮತ್ತು ಇದು ನನ್ನ ಲಾಸ್ಟ್ ಇಯರ್ ರಕ್ಷಾಬಂಧನ್ ಸೆಲೆಬ್ರೇಷನ್ದು. ಮತ್ತು ನಾನು ಕೆಲವೊಂದು ನಮ್ಮ ಚೈಲ್ಡ್ಹುಡ್ ಫೋಟೋಸ್ನ ಡಿಸ್ಪ್ಲೇ ಮಾಡಿದ್ದೀನಿ, ಯಾಕಂದರೆ ಒಂಥರ ನನಗೂ ಚೆನ್ನಾಗಿ ಅನಿಸ್ತು. ಸೊ ನಾನು ಡಿಸ್ಪ್ಲೇ ಮಾಡಿದೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.